ಮಾನ್ಯ ಗವರ್ನರ್ ಸಾಹೇಬರು ಬಂದಾಗ
ಅಧ್ಯಕ್ಷರೇ, ಯಾವ ವಿಚಾರ ಕೇಳ್ತೀನಿ ನಮ್ಗೆ ಗೊತ್ತಾಗ್ಬೇಕಲ್ಲ.
ಅವರ
ಇದಕ್ಕಿಂತ ವಿಚಾರ ತೆಗೆದ್ಬಿಟ್ರೆ ಒಂದು ನೋಟಿಸ್ ಕೊಡ್ಬೇಕು, ಹೇಳಬೇಕು.
ಹೇಳಿ ಹೇಳಿ ಒಂದು ನಿಮಿಷ ಹೇಳಿ ಅವ್ರು ಹೇಳಿ ಹೇಳಿ ಒಂದು ನಿಮಿಷ ಒಂದು ಹೇಳಿ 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 ನೋಟಿಸ್ ಅಲ್ಲ,
ಕೊಟ್ಟಿದೆ, ನೋಟಿಸ್ ಕೊಟ್ಟಿದೆ ಸರ್ ತಮಗೆ. ಈಗ
ಅಲ್ಲ ಸ್ವಾಮಿ, ನಮ್ಗೆ ಗೊತ್ತಾಗ್ಬೇಕಲ್ಲ ಏನ್ ಮಾತಾಡ್ತಾರಂತ ಅವ್ರಿಗೆ.
ನೀವು ಒಂದು ನಿಮಿಷ ಒಂದು ನಿಮಿಷ
ಸಭಾಪತಿಗಳು
ನಮ್ಮ ಹತ್ರ
ಯಾಕೆ
ಹೇಳ್ತಾರೆ, ಅವ್ರು ಹೇಳಕ್ಕೆ
ಕಳ್ಸ್ಕೊಡ್ಬೇಕಲ್ವಾ, ನಾವ್
ಗುದ್ದಾಡ್ತೀರಿ?
ಬಿಡ್ತಾ ಇಲ್ಲ ಅಂದ್ರೆ ಹೆಂಗೆ ಸ್ವಾಮಿ ನೀವೆಲ್ಲ ಹಿಂಗ್ ಮಾಡಿದ್ರೆ ಹೆಂಗೆ?
ಕೇಳ್ಬೇಕಲ್ವಾ? ಇದ್ದಕ್ಕಿದ್ದಂಗೆ ನೀವು ಮಾತಾಡಕ್ ಹೋದ್ರೆ
ಇದು ಕೇಳಿ ಕೇಳಿ
ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ, ನಿಮ್ಗೇನ್ ಕೇಳ್ತಾ ಇಲ್ಲ ನಾನು.
ನಾವು ಮನವಿ ಮಾಡ್ತಾ ಇದ್ವಿ, ಏನು ಅಂತೇಳಿ ಸಬ್ಜೆಕ್ಟ್
ಹೌದು
ಅಲ್ಲ, ತಮಗ್ ನೋಟಿಸ್ ಕೊಡಕ್ಕಾಗತ್ತಾ?
ಸಬ್ಜೆಕ್ಟ್ ಏನು ಅಂತೇಳಿ ಮನವಿ ಮಾಡ್ತಾ ಇದ್ವಿ ನಾವು.
ಅಲ್ಲ,
ಒಂದು ನಿಮಿಷ,
ಮಾನ್ಯ ಸಭಾಪತಿಗಳೇ,
ತಮಗ್ ನೋಟಿಸ್
ನಾ ಹೇಳ್ತೀನಿ ನಾ ಹೇಳ್ತೀನಿ
ಮಾನ್ಯ ಸಭಾಪತಿಗಳೇ,
ಸಭಾಪತಿಗಳೇ, ಸಭಾಪತಿಗಳೇ,
ವಿರೋಧ ಪಕ್ಷ ನಾಯಕರು ಹೇಳ್ತೀನಿ.
ನಾನು ತಮ್ಮ ಪೀಠಕ್ಕೆ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅವ್ರು ಏನು ಏನು ಪಾಯಿಂಟ್ ಆಫ್ ಆರ್ಡರ್ ಇಲ್ಲ ಅಲ್ಲ.
ನಮ್ದು ಒಂದು ಪಾಯಿಂಟ್ ಆಫ್ ಆರ್ಡರ್ ಇದೆ. ಹಾ,
ನಾ ಹೇಳ್ತೀನಿ ಒಂದು ನಿಮಿಷ ನಿಮಗೆ ಹೇಳ್ತೀನಿ.
ಹಾ
ನೀವು ನೋಟಿಸ್ ಕೊಟ್ಟಿಲ್ಲ, ಲೆಟರ್ ಕೊಟ್ಟಿರಿ. ಲೆಟರ್ ಕೊಟ್ಟು ನಾನು ನೋಟಿಸ್ ಕನ್ಸಿಡರ್ ಮಾಡೋಕೆ ಬರೋದಿಲ್ಲ. ಲೆಟರ್ ನೋಟಿಸ್ ಕೊಡ್ರಿ, ನಾ ಕನ್ಸಿಡರ್ ಮಾಡ್ತೀನಿ.
ಅಲ್ಲ, ಲೆಟರ್ ಕೊಡು.
ಲೆಟರ್ ಕೊಡು, ನೀವೇನಂತ ಲೆಟರ್ ಕೊಟ್ಟಿರಿ? ಲೆಟರ್ ಈ ಥರ ಆಗಿದೆ, ಇದಕ್ಕೆ ಕ್ರಮ ತಗೋರಿ ಅಂತ ಕೊಟ್ಟಿರಿ.
ಹಾ ಹಾ
ಕ್ರಮ ತಗೋಬೇಕಾದ್ರೆ ನಾವು ಏನು ಮಾಡ್ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟದ್ದು ಬರೀತೀರಿ, ಕ್ರಮ ಹೇಳ್ತೀವಿ.
ಮಾನ್ಯ ಸಭಾಪತಿಗಳೇ, ಅಲ್ಲ ಮಾನ್ಯ ಸಭಾಪತಿಗಳೇ, ಈ ದುಂಡಾವರ್ತಿ ನಾವು ಸಹಿಸ್ಕೊಳಕ್ ಆಗೋದಿಲ್ಲ.
ಬಟ್ ನೀವು ಸದನದಲ್ಲಿ ಚರ್ಚೆ ಮಾಡ್ಬೇಕಾದ್ರೆ ನೋಟಿಸ್ ಕೊಡಬೇಕು. ಒಂದು ನಿಮಿಷ ಒಂದು ನಿಮಿಷ ಕೇಳಿ,
ನೋಡಿ ನೋಡಿ, ಅದಕ್ಕೆ ಅದಕ್ಕೆ ನಾವ್ ಹೇಳಿದ್ದು, ಅದಕ್ಕೆ
ಇದು ದುಂಡಾವರ್ತಿ, ಇದು
ಒಂದು ನಿಮಿಷ ಕೇಳಿ ಕೇಳಿ
ಯಾವ್ದು
ಅದಕ್ಕೆ ಹೇಳಿದ್ದೆ ನಾವು.
ಕೇಳಿ
ಆಯ್ತಾ?
ಇಡೀ
ಇಂಥ
ಅಲ್ಲ, ರಾಷ್ಟ್ರಗೀತೆ ಆಡದೆ ಹೋಗೋರು ಯಾವ
ಎಲ್ಲ
ನೀವು ಕೂಡಿ, ನಾ ಹೇಳ್ತೀನಿ.
ಸೀಮೆ ಇಂಥ ಒಂದು
ನೀವು ಕೂಡಿ ನೀವು ಕೂಡಿ ನಾ ಮಾಡ್ತೀನಿ. ನಾ ಹೇಳ್
ಅವರನ್ನ ಅವಮಾನ ಮಾಡಿ ಸಂವಿಧಾನಕ್ಕೆ ಅಪಮಾನ ಮಾಡಿ
ನಾ ಹೇಳು ನಾ ಹೇಳುದು ಕೇಳಿ. ಒಂದ್ ನಿಮಿಷ ಒಂದ್ ನಿಮಿಷ ಕೂಡ್ರಿ. ಅಲ್ಲಲ್ಲ, ಮಾತಾಡಕ್ ಬಿಡಿ, ನಾನು ಮಾತಾಡಕ್ ಬಿಡಿ.
ಅದನ್ನ ಕ್ರಮ ಆಗ್ಬೇಕು. ಮೊದಲು ಕ್ರಮ ಆಗ್ಬೇಕು.
ನೀವು ಕೂಡ್ರಿ ಕೂಡ್ರಿ, ನೀವು ಕೂಡ್ರಿ.
ಅವರು ಸಸ್ಪೆಂಡ್, ಅವರು ಸಸ್ಪೆಂಡ್ ನಾವು ನಾವು ಸಹಿಸ್ಕೊಳಕ್ ಆಗೋದಿಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ, ಒಂದ್ ನಿಮಿಷ ನಾ ಹೇಳ್ತೀನಿ ಕೂಡಿ.
ಅಲ್ಲ, ವಿಷಯ
ರಾಣ ಕುತ್ಕೊಳ್ಳಿ, ನಾ ಹೇಳ್ತೀನಿ ನೋಡಿ. ಒಂದ್ ನಿಮಿಷ ಹೇಳ್ತೀನಿ ನಿಮಗೆ. ನೋಡಿ, ನಾ ಹೇಳ್ತೀನಿ ಒಂದ್ ನಿಮಿಷ ಒಂದ್ ನಿಮಿಷ ನಿಮ್ಗೆ ಹೇಳ್ತೀನಿ ಒಂದ್ ನಿಮಿಷ. ನೀವು ನನಗೇನು ಪತ್ರ ಕೊಟ್ಟಿರಿ, ಪತ್ರ ಕೊಟ್ಟದ್ದಕ್ಕೆ ಇದನ್ನ ಏನ್ ಮಾಡಬೇಕು ಅನ್ನೋದನ್ನು ನಾನು ಸಂಬಂಧಪಟ್ಟವ್ರು ತಿಳಿಸ್ತಾ ಇದ್ದೀನಿ. ಇದ್ರ ಬಗ್ಗೆ ನಾನು ತೀರ್ಮಾನ ನಿಮ್ಗೆ ಕೊಡ್ತೀನಿ. ಈಗ ನೀವು ನೋಟಿಸ್ ಕೊಟ್ಟಿಲ್ಲ, ನೋಟಿಸ್ ಕೊಡೋದ್ರಲ್ಲಿ ಮಾತಾಡಕ್ಕೆ ನನಗೆ ಪರ್ಮಿಷನ್ ಕೊಡಕ್ಕೆ ಯಾವುದೇ ಪರಿಸ್ಥಿತಿ ಇಲ್ಲ. ಅದಕ್ಕೆ ನೀವು ನೋಟಿಸ್ ಕೊಡಿ, ನಾನು ಪರ್ಮಿಷನ್ ಕೊಡ್ತೀನಿ.
ಸಭಾಪತಿಗಳು ಒಂದ್ ಪೂರ್ತಿ ಹೇಳಿ ವಿಷಯ, ವಿಷಯ ಪೂರ್ತಿ ಹೇಳಿ ಸಭಾಪತಿ.
ಇದು ಮಾನ್ಯ ಸಭಾಪತಿಗಳೇ, ಇದು ನಿಮ್ಮ ಗಮನಕ್ಕಿಲ್ಲದೆ
ಅಲ್ಲ ಅಲ್ಲ
ಅಲ್ಲ, ವಿಷಯ ಪೂರ್ತಿ ಹೇಳಿ.
ನಾವು ಮಾತಾಡೋದು ತಪ್ಪು. ನಿಮ್ಮ ಗಮನಕ್ಕೆ ಬಂದ್ಮೇಲೆ ಇದು ತಮ್ಮ ಗಮನಕ್ಕೆ ಬಂದ್ಮೇಲೆ
ಅಲ್ಲ, ವಿಷಯ ಪೂರ್ತಿ ಹೇಳಿ. ಅಲ್ಲ, ಒಂದ್ ನಿಮಿಷ.
ಕೊಡ್ರಿ, ಆಯ್ತು,
ನೀವು ಅನುಮತಿ ಕೊಡಬೇಕಾಗುತ್ತೆ.
ಅವ್ರು ಅವ್ರು
ನಿಮ್ಮ
ಸಭಾಪತಿಗಳೇ,
ಕೂಡಿ ಕೂಡಿ.
ಗಮನಕ್ಕೆ ಬಂದು ಬಂದಿಲ್ಲ ಅಂದ್ರೆ ಅದನ್ನ ನೀವ್ ಹೇಳ್ತೀರ ಅಂತ ನಾವು ಒಪ್ತೇವೆ.
ನಾವ್ ಹೇಳ್ತೀವಿ,
ಇಲ್ಲ,
ಸಭಾಪತಿಗಳೇ,
ನಿಮ್ಮ ಗಮನಕ್ಕೆ ಬಂದ ಮೇಲೆ ನೀವು ಅಲೋ
ನಾವ್ ಹೇಳ್ತೀವಿ ಹೇಳ್ತೀವಿ ಮಾತಾಡ್ತೀವಿ
ಸಭಾಪತಿಗಳೇ,
ಮಾಡ್ತಾರೆ.
ಸರ್, ನಾ ಹೇಳ್ತೀವಿ ಸರ್.
ನೀವು ನಿಮ್ಮ ಗಮನಕ್ಕೆ ನಾವು ಬರದೇ ಇದ್ರೆ
ಸಭಾಪತಿಗಳೇ, ಸಭಾಪತಿಗಳೇ,
ನೀವು ನೀವು ಈ ರೀತಿ
ಒಂದ್ ನಿಮಿಷ
ಸಾಧ್ಯ ಇಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಕೊಡ್ತೇನೆ.
ಇದು ಇದು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಸಂವಿಧಾನಕ್ಕೆ
ಒಂದ್ ನಿಮಿಷ
ಸಭಾನಾಯಕರೇ, ಸಭಾನಾಯಕರೇ,
ಒಂದ್ ನಿಮಿಷ, ಯಾರು ಕೇಳಿ.
ಆದ್ರಿಂದ
ಸಭಾನಾಯಕರೇ, ಅಲ್ಲ, ಪಾಯಿಂಟ್ ಆಫ್ ಆರ್ಡರ್ ಕೇಳಿ.
ಇದು ಗಮನಕ್ಕೆ ಬಂದಿಲ್ಲ ಅಂದ್ರೆ ಅದು ನಮ್ಮ ತಪ್ಪು.
ಕೈಗೊಂಬೆ ಮಾಡ್ಕೊಂಡು ಈ ರೀತಿ
ಅದನ್ನ ನೀವು ನಿಮ್ಮ ಗಮನಕ್ಕೆ ತರ್ಬೇಕು.
ಮಾತಾಡ್ತಾರೆ ಇವ್ರು, ಸಮಾಧಾನ ಮಾಡಿ ಬರ್ತಾರೆ. ಇವ್ರು ಸಮಾಧಾನ ಮಾಡ್ತಾ ಇದಾರ.
ಇದನ್ನ ಪ್ರಸ್ತಾಪ ಮಾಡಿದ್ರೆ ನೀವು ಅಲೋ ಮಾಡ್ಬೇಕಾಗುತ್ತೆ.
ಕೇಂದ್ರ ಸರ್ಕಾರ ಕೈಗೊಂಬೆ ಮಾಡಿ
ಈಗ
ನೀವು ಅಲೋ ಮಾಡ್ಬೇಕಾಗುತ್ತೆ.
ರಾಜ್ಯಪಾಲರು ಬಂದಿದ್ದಾರೆ, ಸಮಾಧಾನ ಮಾಡಿ ಬರ್ತಾ ಇದಾರೆ.
ನಾ ಹೇಳ್ತೀನಿ ನಾ ಹೇಳ್ತೀನಿ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ಎಲ್ಲರೂ ಹೆಂಗ್ ಹೆಂಗ
ಸರ್ ಸರ್ ಪಾಯಿಂಟ್ ಆಫ್ ಆರ್ಡರ್ ಕೇಳ್ತಾರೆ.
ಅಲ್ಲ, ಸದ ಸದನದ ಒಳಗಡೆ ಗೂಂಡಾಗಿರಿ ಮಾಡೋದನ್ನ ನಾವು ಬರ್ಕೊಂಡು
ಸದನ ಅಲ್ಲ. ಈಗ ಒಂದ್ ನಿಮಿಷ ನಾ ಹೇಳ್ತೀನಿ ತಡ್ರಿ, ಒಂದ್ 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 ನಿಮಿಷ ಕೊಡ್ರಿ ರೀ, ಒಂದ್ ನಿಮಿಷ ಕೊಡ್ರಿ, ನಾ ಹೇಳ್ಬಿಡ್ರಿ ಒಂದ್ ನಿಮಿಷ
ಗೂಂಡಾಗಿರಿ ಮಾಡ್ತಾ ಸರ್, ನಾವೆಲ್ಲ ಗೂಂಡಾಗಿರಿ ಮಾಡ್ತೀವಿ. ಇಡೀ ದೇಶದಲ್ಲಿ ಗೂಂಡಾಗಿರಿ ಮಾಡ್ತಾ ಇದಾರೆ ಇವರು. ತಂದು Karnataka ತರ್ತಾ ಇದಾರೆ ಇವರು ಗೂಂಡಾಗಿರಿನ.
ಸದನದಲ್ಲಿ ಗೂಂಡಾಗಿರಿ ಮಾಡಿದ್ರೆ ಅದನ್ನ ಪ್ರಸ್ತಾಪ ಮಾಡ್ಬೋದಲ್ರಿ.
ರಾಜ್ಯ ರಾಷ್ಟ್ರ ಮಂಡಳದ Karnataka ಗೂಂಡಾಗಿರಿ ತರ್ತಾ ಇದಾರೆ ಇವರು.
ಇದು ಹೊರಗಡೆ ನಡೆದಿರೋದಲ್ಲ,
ಗೂಂಡಾಗಿರಿ ತರೋರು ಇವರು. ರಾಜ್ಯ ಇಡೀ ಇಡೀ ರಾಜ್ಯದ
ಈ ಒಳಗಡೆ ನಡೆದಿರೋದನ್ನ
ಒಂದ್ ನಿಮಿಷ
ಜನರಿಗೆ ಅವಮಾನ ಮಾಡಿರ್ತಕ್ಕಂಥವ್ರು ಇವ್ರು. ಗೂಂಡಾಗಿರಿ ಮಾಡಿ ರಾಜ್ಯದ ಜನರಿಗೆ ಅವಮಾನ ಮಾಡಿದ್ದಾರೆ, ವಿಧಾನ ಮಂಡಳಿಗೆ ಅವಮಾನ ಮಾಡಿದ್ದಾರೆ,
ಈ ಗೂಂಡಾ ಈ ಗೂಂಡಾಗಿರಿಯನ್ನ
ಅಲ್ಲ ರಾಷ್ಟ್ರಕ್ಕೆ ಅವಮಾನ ಮಾಡಿರ್ತಕ್ಕಂಥವ್ರು ಇವರು.
ಇಡೀ
ಗೂಂಡಾಗಿರಿ ಮಾಡ್ತಾ ಇದ್ದಾರೆ ಇವರು.
ಒಂದ್ ನಿಮಿಷ ಅಲ್ಲ ಹೆಂಗ
ಇಡೀ ರಾಷ್ಟ್ರದಲ್ಲಿ ಗೂಂಡಾಗಿರಿ ಮಾಡ್ತಾ ಇದ್ದಾರೆ, Karnataka ತಂದಿದ್ದಾರೆ.
ಒಂದ್ ನಿಮಿಷ ನನಗೆ ಹೇಳಕ್ ಬಿಡಿ,
ರಾಷ್ಟ್ರಗೀತೆಗೆ ಅವಮಾನ ಮಾಡಿರ್ತಕ್ಕಂಥವ್ರು ನೀವು. ರಾಷ್ಟ್ರಗೀತೆಗೆ ಅವಮಾನ ಮಾಡಿರ್ತಕ್ಕಂಥವ್ರು ನೀವು. ನೀವು ಅನರ್ಹರಲ್ಲ.
ಸಭಾಪತಿಗಳೇ,
Shame, shame,
ನನಗೆ ಹೇಳಕ ಬಿಡಿಲ್ಲ ಅವ್ರೇನು. ನಾ ಹೇಳ್ತೀನಿ
ಗೂಂಡಾಗಿರಿ ಸರ್ಕಾರ ಇದು.
point of order point of order.
ನಾ ಹೇಳ್ತೀನಿ
ಇದು ತಮ್ಮ ಗಮನಕ್ಕೆ ನಾವು ತಂದ ಮೇಲೆ ನೀವು ಅಲೋ ಮಾಡ್ಬೇಕು.
ಸ್ವಾಮಿ, ಏನ ಬಲವಂತನ ಇದು?
ಈಗ ಪ್ರಸ್ತಾಪ ಮಾಡಿದ್ರೆ ತಪ್ಪು. ನಿಮ್ಮ ಗಮನಕ್ಕೆ ತಂದಿದ್ದಾರೆ ಗೂಂಡಾಗಿರಿ ಕಾನೂನುಬದ್ಧವಾಗಿ ಕ್ರಮ
ಏನ್ ಬಲವಂತ ಮಾಡ್ತಾರ ಇಲ್ಲಿ? ನೀವು ಹೇಳಿದ್ದೀವಲ್ಲ ಕೂಡ ಬಲವಂತ ಮಾಡ್ತಾ ಇರೋದು, ನಿಮ್ಮ ಡೈರೆಕ್ಟ್ ಮಾಡ್ತಾ ಇರೋದು. ಇಂಥ ಅವಕಾಶ ಕೊಡಬಾರ್ದು ನೀವು.
ಸಂವಿಧಾನಕ್ಕೆ ಅಪಚಾರ ಮಾಡೋದು.
ಇದು ಪತ್ರ ನಾ ಏನ್ ಮಾಡೋದು, ಪತ್ರ ಕೊಟ್ಟ ನಮ್ ಗಮನ ಬರ್ತದೆ.
Shame, shame,
ಹಾ ನಾ ಹೇಳ್ತೀನಿ, ಅವ್ನು ಮಾತು ಮಾತು ಎರಡು ನಿಮಿಷ ಮಾತಾಡ್ತೀನಿ ಈಗ.
ಗೂಂಡಾಗಿರಿ
sir, point of order ಕೇಳ್ತಾರೆ.
ಗೂಂಡಾಗಿರಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.